ಭಕ್ತನ ಮನೆಗೆ ಭೇಟಿ ನೀಡಿ ಧನ ಸಹಾಯ ಮಾಡಿದ ಶ್ರೀಗಳು. ಕಳೆದೆರಡು ದಿನಗಳ ಹಿಂದೆ ಮೇದೇಹಳ್ಳಿ ರಸ್ತೆ ತಮುಟುಕಲ್ಲು ಜಯಂತಿ ಕಾಲೋನಿ ರಂಗಸ್ವಾಮಿ ಎನ್ನುವವರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಆಕಸ್ಮಿಕ ಬೆಂಕಿಯಿಂದ ಅಪಾರ ನಷ್ಟವಾಗಿತ್ತು. ವಿಷಯ ತಿಳಿದ ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ತನ್ನ ಭಕ್ತರ ಮನೆಗಿಂದು ಭೇಟಿ ನೀಡಿ ಧನ ಆತ್ಮಸ್ಥೈರ್ಯ ನೀಡಿದ್ದಾರೆ.
ಏನಿದೆ ಕೂಲಿ?
ನಾನು, ಅಪ್ಪ, ಅಮ್ಮ, ಅಜ್ಜಿ.
ನೀನೇನು ಕೆಲಸ ಮಾಡ್ತೀಯ? ಮನೆ ಕೆಲಸನ?
ನಾನು ಓದ್ತಿದ್ದೀನಿ.
ಏನು ಓದ್ತಿದ್ಯಾ?
ಲಾ ಮಾಡ್ತಿದ್ದೀನಿ, SM law college.
SMS ಯಾವ ವರ್ಷ ಇದು?
ಫಸ್ಟ್ನೇ ವರ್ಷ, ಸೆಕೆಂಡ್ ಸೆಮ್.
ಬೇಕಾದ್ರೆ ಹೆಂಗಾಯ್ತಮ್ಮ?
ಅಡುಗೆ ಮಾಡ್ತಿದ್ದೆ, ಒಂದೇ ಸತಿ ಬಗ್ಗಂದ್ಬಿಡ್ತು.
ಹ್ಞೂ, ಅದು ಗೋಣಿಚೀಲ ಮುಚ್ಚಿ ಆರಿಸ್ಬೋದಾಯ್ತಲ್ಲ.
ಅದು ಈ ಪೈಪ್ ಹಾಕಿದ್ವಲ್ಲ, ಈ ಬೆಂಕಿಯಿಂದ ಪೈಪ್ ಕಿತ್ಕಂತಲ್ಲ.
ಎದೆಗೆ ಆಗಿತ್ತು?
ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ.
ತುಂಬಿ ಸಿಲಿಂಡ್ರ ಹಾಕಿ ಒಂದು ವಾರ ಆಗೈತೆ ಅಷ್ಟೇ.
ಮನೆಯಲ್ಲಿರುವ ಗೃಹ ಬಳಕೆ ವಸ್ತುಗಳು ಹಾಗೂ ದವಸ ಧಾನ್ಯಗಳು ಸುಟ್ಟು ಕರಕಲಾಗಿದ್ವು. ಇದರಿಂದ ಶ್ರೀಮಠದಿಂದ ಶ್ರೀಗಳು 1 ಲಕ್ಷ ಧನ ಸಹಾಯ ಮಾಡಿದ್ದಾರೆ.